ಪ್ರಿಯ ಓಶೋ ಪ್ರೇಮಿಗಳಿಗೆ ಮಣ್ಣಿನ ಹಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ಮತ್ತೊಮ್ಮೆ ಸ್ವಾಗತ. ಎಂಬತ್ನಾಲ್ಕು ವರ್ಷ ವಯಸ್ಸಿನ ವೃದ್ಧನೊಬ್ಬನು ಮರಣಶಯ್ಯೆಯಲ್ಲಿ ಇದ್ದಾಗ ನಾನು ಆತನ ಬಳಿ ಇದ್ದೆ. ಏನೆಲ್ಲ ಕಾಯಿಲೆಗಳು ಒಬ್ಬ ವ್ಯಕ್ತಿಗೆ ಬರಬಹುದು, ಅವೆಲ್ಲವೂ ಆತನಿಗೆ ಬಂದಿತ್ತು. ಈ ಅಸಹನೀಯ ಸಂಕಟವನ್ನು ಆತ ಬಹಳ ವರ್ಷಗಳಿಂದ ಅನುಭವಿಸುತ್ತಿದ್ದ. ಕೊನೆಗೆ ಆತನ ಕಣ್ಣುಗಳೂ ಹೋಯಿತು. ನಡುನಡುವೆ ಮೂರ್ಛಿತನೂ ಆಗುತ್ತಿದ್ದ. ಅನೇಕ ವರ್ಷಗಳಿಂದ ಹಾಸಿಗೆಯನ್ನು ಬಿಟ್ಟು ಆತ ಎದ್ದೇ ಇರಲಿಲ್ಲ. ಬರೀ ದುಃಖವೇ ದುಃಖ. ಹೀಗಿದ್ದರೂ ಸಹ ಆತ ಬದುಕುಳಿಯಬೇಕೆಂದು ಆಶಿಸುತ್ತಿದ್ದ. ಈ ಸ್ಥಿತಿಯಲ್ಲಿಯೂ ಸಹ ಮೃತ್ಯುವನ್ನು ಆತ ಸ್ವೀಕರಿಸಲು ತಯಾರಿರಲಿಲ್ಲ. ಜೀವನವು ಸಾಕ್ಷಾತ್ ಮೃತ್ಯುವೇ ಆಗಿದ್ದರೂ ಸಹಿತ ಮೃತ್ಯುವನ್ನು ಯಾರೂ ಸಹ ಸ್ವೀಕರಿಸುವುದಿಲ್ಲ. ಜೀವನದ ಮೋಹವು ಇಷ್ಟೊಂದು ಕುರುಡು ಮತ್ತು ಅಪೂರ್ಣವಾಗಿರುವುದು ಏತಕ್ಕಾಗಿ? ಈ ಜೀವವು ಏನೇನೆಲ್ಲ ತಾಳಿಕೊಳ್ಳಲು ಸಿದ್ಧವಿಲ್ಲ. ಮೃತ್ಯುವಿನಲ್ಲಿ ಅಂತಹ ಭಯವೇನಿದೆ? ಮೃತ್ಯುವೆಂದರೆ ಏನೆಂದೇ ಮನುಷ್ಯನಿಗೆ ತಿಳಿಯದಿರುವಾಗ ಅದಕ್ಕೆ ಭಯಪಡುವುದಾದರೂ ಹೇಗೆ ಸಾಧ್ಯ? ಗೊತ್ತಿರುವುದರ ಬಗ್ಗೆ ಭಯವಿರಲು ಸಾಧ್ಯ, ಗೊತ್ತಿಲ್ಲದಿರುವುದರ ಬಗ್ಗೆ ಭಯವಿರಲು ಹೇಗೆ ಸಾಧ್ಯ? ಅದನ್ನು ತಿಳಿದುಕೊಳ್ಳಬೇಕೆಂಬ ಹಂಬಲ ಹುಟ್ಟಬಹುದು. ಆ ವೃದ್ಧನನ್ನು ಯಾರೇ ಭೇಟಿ ಮಾಡಲು ಬಂದರೂ ಸಹ ಅವರ ಮುಂದೆ ಆತ ಅಳುತ್ತಿದ್ದ. ದೂರುಗಳ ಸರಮಾಲೆ. ಸಾಯುವ ಕ್ಷಣದಲ್ಲೂ ದೂರುಗಳು ಮಾತ್ರ ಸಾಯುವುದಿಲ್ಲ. ಬಹುಶಃ ಸತ್ತ ನಂತರವೂ ಸಹ ಅದು ಜೊತೆಯಲ್ಲಿರಬಹುದು. ವೈದ್ಯರುಗಳು, ನಾಟಿ ವೈದ್ಯರು ಎಲ್ಲರೂ ನೋಡಿಯಾಗಿತ್ತು.
ಆದರೂ ಸಹ ಆತನು ನಿರಾಶನಾಗಿರಲಿಲ್ಲ. ಯಾವುದಾದರೊಂದು ಚಮತ್ಕಾರದ ಬಲದಿಂದ ತಾನು ಬದುಕಿ ಉಳಿಯಬಹುದೆಂಬ ಆಸೆಯು ಆತನಿಗಿತ್ತು. ಏಕಾಂತದಲ್ಲಿ ಆತನನ್ನು ಕಂಡು ನಾನು ಕೇಳಿದೆ, ಈಗಲೂ ನಿಮಗೆ ಬದುಕಬೇಕೆಂಬ ಆಸೆ ಇದೆಯೇನು? ನಿಶ್ಚಯವಾಗಿಯೂ ಆತ ಎಣಿಸಿರಬಹುದು, ಇದೆಂತಹ ಅಪಶಕುನದ ಮಾತು. ನಂತರ ಬಹಳ ಕಷ್ಟಪಡುತ್ತಾ ಹೇಳಿದರು, ಈಗ ಪರಮಾತ್ಮನಲ್ಲಿ ಬೇಡುವುದಿಷ್ಟೇ, ನನ್ನನ್ನು ಕರೆದುಕೋ ಎಂದು. ಅವರು ಹೇಳುತ್ತಿದ್ದುದರಲ್ಲಿ ಸ್ವಲ್ಪವೂ ನಿಜವಿಲ್ಲ ಎನ್ನುವುದನ್ನು ಅವರ ಮುಖದ ಕಣಕಣವೂ ಪ್ರಕಟಗೊಳಿಸುತ್ತಿತ್ತು. ನನಗೊಂದು ಕಥೆ ನೆನಪಿಗೆ ಬಂತು. ದೀನ ಕಡುಬಡವ ಕಟ್ಟಿಗೆ ಒಡೆಯುವ ವೃದ್ಧನೊಬ್ಬನಿದ್ದ. ಈಗ ಆತನಿಗೆ ಕಟ್ಟಿಗೆ ಒಡೆಯುವುದರಿಂದ ಹೊಟ್ಟೆ ಹೊರೆಯುವಷ್ಟು ಸಂಪಾದಿಸಲು ಆಗುತ್ತಿರಲಿಲ್ಲ. ಆತನ ಶಕ್ತಿಯು ದಿನೇ ದಿನೇ ಕ್ಷೀಣಿಸುತ್ತಿತ್ತು. ಆತನನ್ನು ನೋಡಿಕೊಳ್ಳುವವರು ಸಹ ಯಾರೂ ಇರಲಿಲ್ಲ. ಕಾಡಿನಲ್ಲಿ ಒಂದು ದಿನ ಕಟ್ಟಿಗೆ ಒಡೆದು ಅದನ್ನು ಸೇರಿಸಿ ಕಟ್ಟಿಕೊಳ್ಳುತ್ತಿದ್ದ. ಆಗ ಆತನ ಬಾಯಿಂದ ಹೊರಟಿತು, ಈ ಕಷ್ಟದ ವೃದ್ಧಾವಸ್ಥೆಯ ಜೀವನದಿಂದ ಬಿಡುಗಡೆ ಹೊಂದಲು ಸಾವೂ ಸಹ ನನಗೆ ಬರುವುದಿಲ್ಲ. ತನ್ನ ಬಾಯಿಂದ ಈ ಶಬ್ದಗಳು ಹೊರಬಂದೊಡನೆಯೇ ಯಾರೋ ತನ್ನ ಹಿಂದೆ ನಿಂತಿರುವಂತೆ ಆಯಿತು. ಯಾವುದೋ ಅದೃಶ್ಯ ಹಾಗೂ ಅತ್ಯಂತ ತಣ್ಣನೆಯ ಕೈಗಳು ಆತನ ಭುಜದ ಮೇಲೆ ಇಟ್ಟಂತಾಯಿತು. ಆತನು ನಡುಗಲಾರಂಭಿಸಿದ. ಹಿಂತಿರುಗಿ ನೋಡಿದರೆ ಅಲ್ಲಿ ಯಾರೂ ಇಲ್ಲವೇ ಇಲ್ಲ. ಆದರೂ ಕೂಡ ಖಂಡಿತವಾಗಿ ಯಾರೋ ಇದ್ದರು. ಆತನ ಭುಜದ ಮೇಲೆ ತಣ್ಣನೆಯ ಕೈಯ ಭಾರವು ಸ್ಪಷ್ಟವಾಗಿತ್ತು. ಆತನು ಏನೂ ಹೇಳುವುದಕ್ಕೆ ಮೊದಲೇ ಆ ಅದೃಶ್ಯ ಶಕ್ತಿಯು ತಾನೇ ಹೇಳಿತು, ನಾನು ಮೃತ್ಯುದೇವತೆ, ಹೇಳು, ನಾನು ನಿನಗೆ ಏನು ಮಾಡಬೇಕೆಂದು. ಆ ವೃದ್ಧನಿಗೆ ಮಾತೆ ಬಾರದಾಯಿತು. ಚಳಿಗಾಲದಲ್ಲಿಯೂ ಸಹ ಆತ ಬೆವೆತು ಹೋದ. ಹೇಗೋ ತನ್ನೆಲ್ಲ ಶಕ್ತಿಯನ್ನು ಒಂದುಗೂಡಿಸಿ ಆತ ಹೇಳಿದ, ಈ ಬಡವನ ಮೇಲೆ ದಯೆ ಇಡು, ನನ್ನ ಬಳಿ ನಿನಗೇನು ಕೆಲಸವಿದೆ?
ಮೃತ್ಯುದೇವತೆಯು ಹೇಳಿದಳು, ನೀನು ನನ್ನನ್ನು ಸ್ಮರಿಸುವುದರಿಂದ ನಾನು ನಿನ್ನಲ್ಲಿಗೆ ಬಂದಿರುವೆನು. ಆ ವೃದ್ಧ ಚೇತರಿಸಿಕೊಂಡು ಹೇಳಿದ, ಕ್ಷಮಿಸು, ನಾನು ಮರೆತೇ ಬಿಟ್ಟಿದ್ದೆ. ಈ ಕಟ್ಟಿಗೆಯ ಹೊರೆಯನ್ನು ನನ್ನ ಮೇಲೆ ಎತ್ತಿಡಲು ಸಹಾಯ ಮಾಡಿಬಿಡು. ಅದಕ್ಕಾಗಿಯೇ ನಿನ್ನನ್ನು ಕರೆದದ್ದು. ಮುಂದೆ ಎಂದೆಂದಿಗೂ ನಾನು ನಿನ್ನನ್ನು ಕರೆಯುವುದೇ ಇಲ್ಲ. ಹಾಗೂ ಅಪ್ಪಿತಪ್ಪಿ ಕರೆದಲ್ಲಿ ನೀನು ಬರುವ ಅವಶ್ಯಕತೆಯೂ ಇಲ್ಲ. ದೇವರ ದಯೆಯಿಂದ ನಾನು ಬಹಳ ಆನಂದವಾಗಿದ್ದೇನೆ. ನಾನು ಇದನ್ನು ಹೇಳುತ್ತಿದ್ದಂತೆಯೇ ಒಬ್ಬ ವ್ಯಕ್ತಿಯು ಬಂದು ಆ ವೃದ್ಧನಿಗೆ ಹೇಳಿದ, ಒಬ್ಬ ಫಕೀರನು ಬಂದಿದ್ದಾನೆ. ಆತನ ಚಮತ್ಕಾರದ ಶಕ್ತಿಯ ಬಗ್ಗೆ ಬಹಳ ಸುದ್ದಿ ಹರಡಿದೆ. ನಿಮ್ಮನ್ನು ನೋಡಲು ಆತನನ್ನು ಕರೆದುಕೊಂಡು ಬರಲೇನು? ವೃದ್ಧನ ಮುಖದಲ್ಲಿ ಆಸೆಯ ಮಿಂಚು ಹೊಳೆಯಿತು. ಹಾಗೂ ಕಷ್ಟದಿಂದ ಎದ್ದು ಕುಳಿತು ಆ ವೃದ್ಧ ಕೇಳಿದ, ಎಲ್ಲಿರುವನು ಆ ಫಕೀರ? ಬೇಗನೆ ಕರೆದುಕೊಂಡು ಬಾ. ಅಂತಹ ಹೆಚ್ಚಿನ ಕಾಯಿಲೆ ಏನೂ ಇಲ್ಲ. ವಾಸ್ತವವಾಗಿ ವೈದ್ಯರುಗಳೇ ನನ್ನನ್ನು ಸಾಯಿಸಿ ಬಿಡುವರು. ಪರಮಾತ್ಮ ನನ್ನನ್ನು ಉಳಿಸಬೇಕೆಂದು ಬಯಸುತ್ತಾನೆ. ಈ ಕಾರಣದಿಂದಲೇ ಅವರೆಲ್ಲರ ಕಾಟದಿಂದಲೂ ಬದುಕುಳಿದಿದ್ದೇನೆ. ದೇವರು ಯಾರನ್ನು ಉಳಿಸಬೇಕೆಂದುಕೊಳ್ಳುತ್ತಾನೋ ಅವರನ್ನು ಯಾರು ತಾನೇ ಸಾಯಿಸಲು ಸಾಧ್ಯ? ನಾನು ಅಲ್ಲಿಂದ ಹೊರಟೆ. ಮನೆ ತಲುಪುವಷ್ಟರಲ್ಲಿಯೇ ಸುದ್ದಿ ಮುಟ್ಟಿತ್ತು, ಆ ವೃದ್ಧ ಈ ಜಗತ್ತನ್ನು ಬಿಟ್ಟು ಹೋದ ಎಂದು. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.